ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕೋಲ್ಡ್ ಜ್ವರ ಮತ್ತು ಚಳಿ ಜ್ವರ ಬಂದರೆ ಮತ್ತು ಹೀಟಿಂದ ಜ್ವರ ಬಂದರೆ ಅದು ಹೇಗೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡೋದಕ್ಕೆ ಎರಡು ಕಲರ್ ಬೇಕು. ಒಂದು ಗ್ರೀನು, ಒಂದು ಬ್ಲಾಕ್. ಇವೆರಡು ಕಲರಿಂದ ಕೋಲ್ಡಿಂದ ಜ್ವರ ಬಂದರೆ ಹೇಗೆ ಪರಿಹಾರ ಮಾಡಬೇಕು ಮತ್ತು ಹೀಟಿಂದ ಜ್ವರ ಬಂದರೆ ಯಾವ ರೀತಿ ಕಲರ್ ಹಾಕಬೇಕು ಅಂತ ಈ ಕಲರ್ ಥೆರಪಿಯಿಂದ ತಿಳಿಬೋದು. ಮೊದಲಾಗಿ ಕೋಲ್ಡ್ ಜ್ವರ. ಕೋಲ್ಡ್ ಜ್ವರ ನಮ್ಮ ಬಾಡಿ ಯಾವ ಬಾಡಿ ನಮ್ಮ ಮುಟ್ಟು ಕೈಯೆಲ್ಲ ಮುಟ್ಟು ನೋಡಿದ್ರೆ ತಣ್ಣಗಿರುತ್ತೆ, ಅದು ಕೋಲ್ಡಿಂದ ಜ್ವರ ಬರುತ್ತೆ, ಕೋಲ್ಡಿಂದ ಬಂದಿದೆ ಅಂತ ತಿಳ್ಕೊಬೇಕು. ಅದೇ ನಮ್ಮ ಬಾಡಿ ಮುಟ್ಟಿದಾಗ ಬಿಸಿ ಬಂದರೆ ಅದು ಹೀಟಿಂದ ಜ್ವರ. ಕೋಲ್ಡಿಂದ ಬಂದರೆ ನಿಮ್ಮ ಎಲ್ಲ ಬೆರಳು ತುದಿ, ಎಲ್ಲ 10 ಬೆರಳು ತುದಿಗೆ ಈ ಥರ ಬ್ಲ್ಯಾಕ್ ಹಾಕೋದು ರೀತಿ, ಈ ರೀತಿ ತುದಿಗೆ ಈ ರೀತಿ ಬ್ಲ್ಯಾಕ್ ಹಾಕಬೇಕು, ಈ ರೀತಿ ಬ್ಲ್ಯಾಕ್ ಹಾಕಬೇಕು. ಎಲ್ಲ ಬೆರಳು 10 ಬೆರಳಿಗೂ ತುದಿಗೂ ಈ ರೀತಿ ತುದಿಗೆ ಬ್ಲ್ಯಾಕ್ ಹಾಕಬೇಕು, ಈ ರೀತಿ ತುದಿಗೆ ಬ್ಲ್ಯಾಕ್ ಹಚ್ಬೇಕು. ಇದು ಕೋಲ್ಡ್ ಜ್ವರ ಬಂದರೆ. ಅದೇ ಕೋಲ್ಡ್ ಹೆಚ್ಚಾಗಿ ಕಫ ಜಾಸ್ತಿ ಇದ್ದರೆ ಈ ಜಾಗಕ್ಕೆ, ಇದು ಲಂಗ್ಸ್ ರಿಫ್ಲೆಕ್ಸ್ ಬರುತ್ತೆ ಇಲ್ಲಿ, ಈ ಜಾಗಕ್ಕೆ ನೈಟು ವೀಕ್ಸ್ ಅಥವಾ ಅಮೃತಾಂಜನ್ ಯಾವ್ದಾದ್ರು ಈ ಜಾಗಕ್ಕೆ ನೈಟ್ ಹಚ್ಚಬೇಕು. ಈ ರೀತಿ ಇಲ್ಲಿ ಜಾಗಕ್ಕೆ ನೈಟ್ ಹಚ್ಬಿಟ್ರೆ ಆಯ್ತು. ಕೋಲ್ಡ್ ಇದ್ದರೆ ಆಗ ಕೋಲ್ಡು ಸೀನ್ ಬರೋದು, ಆ ಥರ ಮೂಗಿನ ಗೊನೆ ಬರ್ತಾಯಿದ್ರೆ ತಕ್ಷಣ 2 ದಿನದಿಂದ 3 ದಿನ ಹಚ್ಚಿದ್ರೆ ಸಾಕು, ಈ ಜಾಗಕ್ಕೆ ಸಂಪೂರ್ಣ ಗುಣ ಆಗುತ್ತೆ. ಎಲ್ಲ ನೆಗಡಿ ಆಗೋದು ಯಾವುದೆಲ್ಲ ಕಟ್ಟಾಗುತ್ತೆ. ಅದೇ ಹೀಟಿಂದ ಜ್ವರ ಬಂದರೆ ಇದೇ ತುದಿ ಬೆರಳಿಗೆ ಗ್ರೀನ್ ಡಾರ್ಕ್ ಗ್ರೀನ್ ಹಚ್ಬೇಕು. ಹೀಟ್ ಬಂದು ಹೀಟಿಂದ ಜ್ವರ ಬಂದರೆ ಈ ರೀತಿ ಇದೇ ತುದಿಗೆ ಡಾರ್ಕ್ ಗ್ರೀನ್, ಎಲ್ಲ ತುದಿಗಳಿಗೆ ಗ್ರೀನ್ ಹಚ್ಬೇಕು. ಅದೇ ರೀತಿ ಕಾಲಿಗೆ ತುದಿ ಕಾಲು ಬೆರಳಿಗೆ ಬ್ಲ್ಯಾಕ್ ಹಚ್ಬೇಕು. ತುದಿ ಕಾಲು ಬೆರಳಿಗೆ ಬ್ಲ್ಯಾಕ್ ಹಚ್ತಾ ಬಂದರೆ ಹೀಟಿನ ಜ್ವರ ಮತ್ತು ಕೋಲ್ಡಿಂದ ಜ್ವರ ಕಮ್ಮಿ ಆಗುತ್ತೆ. ಅದೇ ಒಂದು ಪಾಯಿಂಟ್ ಇದೆ, ಈ ಕೋಲ್ಡಿನ ಜ್ವರ ಬಂದರೆ ಅದಕ್ಕೊಂದು K3 ಅಂತ ಒಂದು ಪಾಯಿಂಟ್ ಇದೆ. ಆ ಪಾಯಿಂಟ್ನ ಪ್ರೆಸ್ ಮಾಡಬೇಕು 20 ಸರಿ. ಲಿವರ್ 3 K3, ಇದು ಲಿವರ್ 3, ಇಲ್ಲಿ ಬರುತ್ತೆ ಲಿವರ್ 3. ಇದು 20 ಟೈಮು ಎರಡು ಕಾಲಲ್ಲಿ ಬರುತ್ತೆ. 20 ಟೈಮ್ ಇದನ್ನ ಪ್ರೆಸ್ ಮಾಡಬೇಕು. ಇದು ಕೋಲ್ಡಿಂದ ಜ್ವರ ಬಂದರೆ ಇದು ಲಿವರ್ 3 ಮತ್ತು ಕಿಡ್ನಿ 3 ಅಂತ ಬರುತ್ತೆ ಮತ್ತೊಂದು, ಅದೆರಡನ್ನ ಪ್ರೆಸ್ ಮಾಡ್ಬೋದು. ಕಿಡ್ನಿ 3 ಅಂತ ಬರುತ್ತೆ.
ಇದು ಕಿಡ್ನಿ 3. ಈ ಪಾಯಿಂಟ್ನ ಕೋಲ್ಡಿನ ಜ್ವರ ಬಂದರೆ ಲಿವರ್ 3 ಮತ್ತು ಕಿಡ್ನಿ 3ನ 20 ಟೈಮ್ ಪ್ರೆಸ್ ಮಾಡಬೇಕು. ಇದೊಂದು 2 ದಿವಸ ಮಾಡಿದ್ರೆ ಸಾಕು. ಅದೇ ಹೀಟಿಂದ ಜ್ವರ ಬಂದರೆ SP6 ಅಂತ ಬರುತ್ತೆ ಒಂದು ಪಾಯಿಂಟು. ಇದು ನೋಡಿ, SP6, ಇದು SP6 ಅಂತ ಬರುತ್ತೆ ಪಾಯಿಂಟ್. ಇದು SP6 ಅಂತ ಬರುತ್ತೆ ಪಾಯಿಂಟ್. ಇಲ್ಲಿ ಅಲ್ಲಿ ಅದನ್ನ ಪ್ರೆಸ್ ಮಾಡಬೇಕು, 20 ಟೈಮ್ ಪ್ರೆಸ್ ಮಾಡಬೇಕು ಹೀಟಿನ ಜ್ವರ ಬಂದರೆ. ಅದೇ ರೀತಿ K10 ಅಂತ ಒಂದು ತೋರಿಸ್ತೀವಿ ಅವಾಗ, ಅದೇ K10 ಅಂತ ಬರುತ್ತೆ. ಅದು 20 ಟೈಮ್ ಪ್ರೆಸ್ ಮಾಡಬೇಕು. ಇದು K10, ಇದು ಕೋಲ್ಡ್ ಮಾಡುತ್ತೆ. ಹೀಟಾಗಿರೋ ಜ್ವರನ ಕೋಲ್ಡ್ ಮಾಡುತ್ತೆ ಇದು K10. ಇದು ಹೀಟಿಗೆ ಬಂದರೆ K10 ಮತ್ತು SP6 ಅನ್ನೋ ಎರಡು ಪಾಯಿಂಟ್ನ ಪ್ರೆಸ್ ಮಾಡಬೇಕು 20 ಟೈಮ್, 2 ದಿನ ಮಾಡಿದ್ರೆ ಸಾಕದು. ಇದು ಹೀಟಿಗೆ ಜ್ವರ ಬಂದರೆ. ಅದೇ ಕೋಲ್ಡ್ ಜ್ವರ ಬಂದರೆ ಕಿಡ್ನಿ 3 ಮತ್ತು ಲಿವರ್ 3 ಇವೆರಡು ಪಾಯಿಂಟ್ನ ಪ್ರೆಸ್ ಮಾಡ್ಬೇಕು. ಈ ರೀತಿ ಮಾಡ್ತಾ ಬಂದರೆ ಎರಡು ಹೀಟಿಂದ ಬಂದ ಜ್ವರ ಕಡಿಮೆ ಆಗುತ್ತೆ, ಕೋಲ್ಡಿಂದ ಬಂದ ಜ್ವರನೂ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.